ಇದು ಒಂದು ಸಮಾಜಕ್ಕಾದ್ರೆ ಇವಾಗ ಮತ್ತೆ ನಿಮ್ಮ ನಮ್ಮ ಲೀಲಾವತಿ ದೇಗುಲಕ್ಕೆ ಬರೋದಾದ್ರೆ ಸುತ್ತಮುತ್ತ ಪೂರ್ತಿ ರೋಸಿನ ಗಿಡಗಳೇ ಇದೆ, ದಾಸವಾಳದ ಗಿಡಗಳೇ ಇದೆ. ಕನೆಕ್ಷನ್ ಏನು ಸರ್?
ಕನೆಕ್ಷನ್ ನನ್ನ ತಾಯಿಯವರು ರೋಸ್ ಅಂದರೆ ಪ್ರಾಣ ಅವ್ರಿಗೆ.
ಹ್ಮ್
ಹಾಂ, ಅದನ್ನು ಏನು ಹೇಳ್ತಾರೆ, ಬ್ರಾಹ್ಮಣರ ಹೆಣ್ಮಗಳು ಅಂತಂತ ಹೇಳ್ತಾರೆ ರೋಸ್ನ.
ಹ್ಮ್ ಹ್ಮ್ ಹ್ಮ್
ತುಂಬ ಸೂಕ್ಷ್ಮ ಇದು, they don't come correctly, ಭಾರಿ ಕಷ್ಟ ಅದು.
ಹ್ಮ್ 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 ಹ್ಮ್
ನಮ್ಮ ಬೆಂಗಳೂರಿನಲ್ಲಿ ಕಸ್ತೂರಿ ರಂಗನ್ ಅಂತ ಇದ್ದಾರೆ, ಅವರು ಅವ್ರ ಫ್ಯಾಮ್ಲಿ ಎಲ್ಲ ಇರುತ್ತೆ, I think so Chamarajpet ಅವರು.
ಹ್ಮ್ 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 hmm ಓಕೆ.
ಹಾಂ, ಆಮೇಲೆ ಶೇಷಾದ್ರಿ ಅಯ್ಯರ್ ಅಂತ ಹರಿಕೋಡೆಯವ್ರ ಹತ್ರ, ಅವರು ಬಯೋಟೆಕ್ನಾಲಜಿ ಡೆವಲಪರು, ಪ್ಲಸ್ ಅವರು ಈ ಇಂಡೋರ್ ಪ್ಲ್ಯಾಂಟ್ಸ್ನ ಡೆವಲಪ್ ಮಾಡೋರು.
ಹ್ಮ್
ನೋಡಿ ಇಲ್ಲಿದೆಯಲ್ಲ ಆ್ಯಂಥೋರಿಯಮ್ಸು, ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಅವರು.
ಹಾಂ ಹಾಂ ಹೌದು ಹೌದು.
ಅದರಲ್ಲಿ ಲೇಡಿ ಜೇನ್ ಆ್ಯಂಥೋರಿಯಮ್ ಅಂತ ಬರುತ್ತೆ, ಕಾಸ್ಟ್ಲಿ ಇದು, ಅದು ಕಟ್ ಫ್ಲವರ್ಸ್ಗೆ ಹೋಗುವಂಥದ್ದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅವರು ಮತ್ತು ಕಸ್ತೂರಿ ರಂಗನವರೆಲ್ಲ ನಮಗೆ ಈ ರೋಸ್ ಬಗ್ಗೆ, ಕಟ್ಟಿಂಗ್ಸ್ ಬಗ್ಗೆ, ಹಾಂ, ಕಲರ್ಸ್ ವಿವಾಲ್ಡಿ, ಶಾಕಿಂಗ್ ಬ್ಲೂ, ಅಯ್ಯೋ ದೇವ್ರೆ, ಅಲ್ವಾ ಅಲ್ವಾ.
ಹ್ಮ್ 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 ಎಷ್ಟು ಕಲರ್ಸ್ ಇದೆ ಅಂತ ರೋಸಲ್ಲಿ. ಅದಕ್ಕೆ ಅದಕ್ಕಂತೇಳಿ ಫುಲ್ ಇಡೀ ಪೂರ್ತಿ ಗುಲಾಬಿ ಗಿಡಗಳು ಮತ್ತು ದಾಸವಾಳ ದಾಸವಾಳ ಗಿಡಗಳು.
ಅದು ಮತ್ತು ಹೈಬಿಸ್ಕಸ್ ದಾಸವಾಳ, ನನಗೆ ಗೊತ್ತಿರೋದೊಂದು ಸ್ವಲ್ಪ, ಅದು ಸಮುದ್ರದಷ್ಟು ಇದೆ ಬಿಡಿ, ಸಮುದ್ರದಷ್ಟಿದೆ ಅದು.
ಹ್ಮ್ ಹಾಂ. ಈಗ ವಿನೋದ್ ರಾಜ್ ಅವರ ದಿನಚರಿ ಹೇಗಿರುತ್ತೆ, ಹೇಗೆ ಪ್ರಾರಂಭ ಆಗುತ್ತೆ ಅವರ ದಿನ ಹೇಗಿದೆ? ಎಲ್ಲರದ್ದು ಆಲ್ಮೋಸ್ಟ್ ನಿಮ್ದು ಫಸ್ಟ್ನೇ ಫಸ್ಟ್ನೇ ಕ್ವಶನ್ ಆಗಿರುತ್ತೆ, ಬಟ್ ನಮ್ದು ಇದು ಲಾಸ್ಟ್ನೇ ಕ್ವಶನ್ ಆಗಿದೆ. ಹೇಗಿರುತ್ತೆ ನಿಮ್ಮ ದಿನಚರಿ?
ಈಗ ನೀವು ನೋಡ್ತಾ ಇದ್ದೀರಿ, ನಾನು ಬೆಳಗ್ಗೆ ಬೇಗನೆ ಎದ್ಬಿಡ್ತೀನಿ. ಎದ್ಬಿಟ್ಟು ಒಂದು ಸ್ವಲ್ಪ ಮೆಡಿಟೇಷನ್ನು, ಆಮೇಲೆ ಆಮೇಲೆ ಪ್ರಾಣಾಯಾಮ, ಆಮೇಲೆ ಯೋಗಾಸನ.
ಹ್ಮ್
ಮಾಮೂಲಿ ಅಣ್ಣವ್ರು ಮಾಡಿದಷ್ಟು ಮಾಡೋಕ್ಕಾಗಲ್ಲ ನಮಗೆ, ಎಷ್ಟು ಸಾಧ್ಯನೋ ಅಷ್ಟು ಒಂದು ಇಪ್ಪತ್ತು ಮೂವತ್ತು ಆಸನ ಹಾಕ್ಬಿಟ್ಟು ಇನ್ನು ಉಳಿದಿರೋದು ಏನಿದೆಯೋ ಅದು ಮುಗಿಸ್ಕೊಂಡ್ಬಿಟ್ಟು ಅಮ್ಮವರು ಪ್ರೀತಿಯ ಇವನು ಅವನು ಬ್ಲ್ಯಾಕಿ, ಅವನ್ನ ಕರ್ಕೊಂಡು ನಾನು ವಾಕಿಂಗ್ ಹೋಗ್ಬಿಟ್ಟು ಸುತ್ಕೊಂಡು ಬಂದು ಗಾಡಿಗಳನ್ನೆಲ್ಲ ಸ್ಟಾರ್ಟ್ ಮಾಡ್ತೀನಿ.
ಹಾಂ ಹ್ಮ್
ವೆಹಿಕಲ್ಸ್ ಇದೆ ನಂದು, ಎಲ್ಲ ಸ್ಟಾರ್ಟ್ ಮಾಡಿ ರೈಸ್ ಮಾಡಿಟ್ಬಿಟ್ಟು ಆಮೇಲೆ ನನಗೆ ಬೇಕಾಗಿರುವಂತೆಲ್ಲ ನಾನು ಟಿಫನ್ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಸ್ಟ್ರೈಟು ತೋಟಕ್ಕೆ ಬಂದುಬಿಡ್ತೀನಿ, ಏನು ಕೆಲಸ ಇದೆ ಅಂತ ನೋಡೋಕ್ಕೆ.
ಹ್ಮ್
ಯಾಕಂದರೆ ಫ್ಯೂಚರಲ್ಲಿ ತೋಟದ ಆದಾಯನೂ ಕೂಡ ಈ ತೋಟನ ಕಾಪಾಡಬೇಕು, ತೋಟದ ಜನತೆದು. ನಾಳೆ ನಾವು ಪ್ರಗತಿಪರ ರೈತರು ಅಂತ ಅನ್ನಿಸ್ಕೋಬೇಕಾದ್ರೆ ಇವತ್ತು ತೆಂಗು, ಅಡಿಕೆ, ಕಾಫಿ ಹಾಕ್ಸಿದ್ದೀವಿ, ಕಾಳುಮೆಣಸು ಹಾಕ್ಸಿದ್ದೀವಿ, ಆಮೇಲೆ ಮಲಾಯನ್ ಆ್ಯಪಲ್ ಹಾಕಿದ್ದೀವಿ, ಆ್ಯಪಲ್ ಗೋವಾ ಇದೆ, ಆಮೇಲೆ ಹಾಂ ಸೀತಾಫಲದಲ್ಲಿ ಬಾಲನಗರ ಸೀತಾಫಲ ಇದೆ, ಸಹನಾ ಸೀತಾಫಲ ಇದೆ, ರಾಮ್ ಸೀತಾ ಲಕ್ಷ್ಮಣ್ ಫಲ ಅಂತಾರೆ ಇವತ್ತು, ಅದಿದೆ, ರಾಮ್ ಸೀತಾ ಇದೆ.
ಹ್ಮ್ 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 ಸೀತಾಫಲ. ಹ್ಮ್ ರಾಮ್ ಸೀತಾಫಲ. ಹ್ಮ್ ಹ್ಮ್
ಆಮೇಲೆ ರೆಡ್ ಕಸ್ಟರ್ಡ್ ಆ್ಯಪಲ್ ಅಂತ ಬರುತ್ತೆ, ಕೆಂಪು ಸೀತಾಫಲ, ರಾಮ್ ಸೀತಾ ಅಲ್ಲ ಅದು, ಮಹಾರಾಷ್ಟ್ರದ ಶರದ್ ಪವಾರ್ ಅವ್ರ ಏರಿಯಾದಿಂದ ಬರೋದು ಅದು.
ಹ್ಮ್ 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 ಹ್ಮ್
ಸೊ ಅದು ಒಂದಿತ್ತು, ಅದು ಬಹುಶಃ ಅದು ಕಸಿಯಾಗಿ ಬೇರೆ ಹಳ್ಳಿ ನಾಟಿದು ಹುಟ್ಬಿಟ್ಟಿದೆಯಾ ಅಂತ ಡೌಟ್ ಆಗ್ತಾಯಿದೆ. ಭಾರಿ ಚೆನ್ನಾಗಿತ್ತು ಫ್ರೇಗ್ರೆನ್ಸ್ ಎಲ್ಲ ಅದು, ಅದೊಂದು ವೆರೈಟಿ.
ಹ್ಮ್ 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 ಹ್ಮ್
ಆಮೇಲೆ ಇನ್ನು ಬ್ರೆಡ್ ಫ್ರೂಟ್ ಅಂತ ಬರುತ್ತೆ, ಕೊತ್ತಲಸು ಅಂತಂತ ಹೇಳ್ತೀವಿ, ಇಷ್ಟಿಷ್ಟಿಷ್ಟಿಷ್ಟೇ ಬರುತ್ತೆ ಕೊತ್ತಲಸು.
ಹ್ಮ್ ಗೊತ್ತು, ಹಾಂ ಗೊತ್ತು. ಹ್ಮ್
ಅದು ಸಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್, ಮಂಗಳೂರಿನವ್ರು ಮ್ಯಾಂಗ್ಳೂರು ಸ್ಟೋರ್ಸ್ ಅಂತ ಮಲ್ಲೇಶ್ವರಂ ಅಲ್ಲಿ ಹಾಕ್ತೀವಿ ನಾವು.
ಹ್ಮ್ ಹಾಂ ಹಾಂ
ಆಮೇಲೆ ಕೊತ್ತಲ್ಸು, ಆಮೇಲೆ ಮ್ಯಾಂಗೋಸ್ಟಿನ್ ಅಂತ ಬರುತ್ತೆ ಮಂಗಳೂರ್ದು, ಪುನರ್ಪುಳಿ ಅಂತೀವಿ, ಅಡ್ಡೂಳಿ ಅಂತಾರೆ, ಅದು ಬೆಳಿತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಪುನರ್ಪುಳಿ.
ಬೆಳೆದು ಒಳಗಡೆ ವೈಟ್ ಇದನ್ನು ಇದು ತೆಗೆ ಫ್ಲೆಶ್ ತೆಗೆದ್ಬಿಟ್ಟು ಅದು ಸಿಪ್ಪೆ ಚೆನ್ನಾಗಿ ಒಣಗಿಸ್ಬಿಟ್ಟು ಮಾರಿದ್ರೆ ನೂರೈವತ್ತು ಇನ್ನೂರು ರೂಪಾಯಿ ಕೆ ಜಿ ಅದು.
ಹ್ಮ್. ಹ್ಮ್. ಹಾ ಹಾ.
ಎಲ್ಲ ಅಮ್ಮವ್ರು ಹೇಳ್ಕೊಟ್ಟಿದ್ದು, ಅದನ್ನು ಮಾಡ್ತೀವಿ.
<laughs> ಹಾ.
ಕಾಫಿ ಬಂದು ಹಣ್ಣಾಗಿ ಅದು ಬಿದ್ದು ಅದನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಕಪ್ಪಿಗೆ ಬಂತು ಒಳಗೆ ಗುಲ್ಗಂಜಿ ಥರ ಆಡ್ತದೆ ಕಡ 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 ಕಡ, ಆ ಲೆವೆಲ್ದು ತೊಗೊಂಡೋಗಿ ನಾವು ಕೊಟ್ಟರೆ ಅದು ಒಳ್ಳೆ ಕಾಸಾಗುತ್ತೆ ಕಾಫಿನ, not bad.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಕಾಳು ಮೆಣಸು ದುಡ್ಡಾಗುತ್ತೆ.
ಹ್ಮ್. ಒಟ್ಟು ಫುಲ್ ರೈತ ಆಗಿ, ಫುಲ್ ರೈತ ಕನ್ವರ್ಟ್ ಆಗ್ಬಿಟ್ಟಿದ್ದೀರಾ ಪೂರ್ತಿ.
ಖಂಡಿತ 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 ಹ್ಯಾಪಿ. ಲವ್ ಟು ಕನ್ಸ್ಟ್ರಕ್ಟು.
ಹ್ಮ್.
ಅದು ಈ upper middle class, middle class, lower middle class, lower classes ಎಲ್ಲರಿಗೂ ಮನೆ ಲೋ ಕಾಸ್ಟಲ್ಲಿ ಕನ್ಸ್ಟ್ರಕ್ಟ್, ಒಳ್ಳೆ ಕ ಸ್ಟ್ರಾಂಗ್ ಮನೆ ಕನ್ಸ್ಟ್ರಕ್ಟ್ ಮಾಡಿಕೊಡುವಂಥ ಒಂದು ಯೋಚನೆ ಮೈಂಡಲ್ಲಿದೆ, ಮೈಂಡ್ಸೆಟ್ಟಲ್ಲಿದೆ ಅಂತ ಒಳ್ಳೆ ಯೋಚನೆ ಮಾಡ್ತಾ ಇರ್ತೀವಿ.
ಹ್ಮ್. ಯೋಚನೆ. ಹ್ಮ್. ಪ್ರೋಸೆಸ್ಸಲ್ಲಿ ಈಗ ಅದ್ರಲ್ಲಿ ಇದ್ದೀರಿ.
ಸೊ ನಾ ಇಲ್ಲಿ ಒಬ್ಬಿಬ್ಬರಿಗೆ ಕಟ್ಟಿಸ್ಕೊಡುವಾಗಲೇ ನನಗೆ ಅನುಭವ ಆಗೋಗುತ್ತೆ ಅದು.
<laughs> ಹ್ಮ್ ಹ್ಮ್ ಹ್ಮ್.
ಹ್ಞೂ.